ಈ ಕದ್ರಜ್ಜಿ ನಿಜವಾಗ್ಲೂ ದುಡ್ಡು ಕೊಡುತ್ತಾ? ಅಲ್ಲ, ಅಷ್ಟೊಂದು ಸಾಮಾನು ಕಟ್ಟಿಸ್ಕೊಂಡು ಹಾಂ ದುಡ್ಡ ಆಮೇಲೆ ಕೊಡ್ತೀನಿ, ಒಂದು ವಾರಕ್ಕೆ ಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ರಲ್ಲ. ಮುಂಚೆಲ್ಲ ಹೇಳಿದೆ ನಾನು ಇವ್ರಿಗೆ ಸಾಮಾನು ಕೊಡ್ತಾನೆ ಇರಲಿಲ್ಲ ಸಾಲ ಅಂದರೆ. ಹ್ಞೂ ಅದ್ರಾಗೆ ಈ ಸಾಕಕ್ಕಾಯಿ ಬೇರೆ ನಾನು ಜವಾಬ್ದಾರಿ ನಾನು ಕೊಡಿಸ್ತೀನಿ ಅಂತ ಹೇಳ್ತೈತಿ. ಆವಕ್ಕ ಇನ್ನೇನು ನೆಟ್ಟಗೆ ಸಾಲ ಏನಾರ ತಗೊಂಡ್ರೆ ಒಂದು ರೂಪಾಯಿ ಎರಡು ರೂಪಾಯ್ದ ಒಪ್ ಕೊಡೋದೇ ಇಲ್ಲ, ಜಲ್ದು ಕೇಳಿ ಕೇಳಿಸ್ಕೋಬೇಕು ಅಂತದ್ರಾಗೆ ಆವಕ್ಕಯ್ಯ ಜವಾಬ್ದಾರಿ ತಾಮತ್ತಂತೆ. ಏ ಹೋಗ್ಲಿ ಬಿಡು, ಇನ್ನೊಂದು ವಾರ ನೋಡೋಣ, ಏನೋ ಕೊಡಲಿಲ್ಲ ಅಂತಂದರೆ ಅವಾಗಿರೋದು. ಹ್ಞೂ ಓ ಸುಜಿ ಬಂದ್ಯಾ? ಬಾ.
ಹ್ಞೂ ಕಣ್ರಿ, ಹೋಗಿ ಎಲ್ಲ ಕೇಳ್ಕೊಂಬಂದೆ ಅಂಗಡಿಗಳಿಗೆ. ಎಲ್ಲಾರು ಒಪ್ಕೊಂಡಾರೆ. ನಾನು ಮುಂಚೆ ಕೊಟ್ಟು ಬರ್ತಿದ್ನಲ್ವಾ, ಅವರು ಸಿಕ್ಕಿದ್ರು ಅವಂಗಡಿಯವರು. ಹಾ ಹಾ ಹಾಗೇನೆ ಇನ್ನೂ ಒಂದು ಕೆಲಸನೂ ಮಾಡ್ಕೊಂಬಂದೆ ನಾನು ಹಂಗೇನೆ.
ಹೌದಾ, ಏನು ಕೆಲಸ ಮಾಡ್ಕೊಂಬಂದೆ? ಹಾಂ
ಅದೇ ರೀ, ಸೀತನ್ ಮದ್ವೆ ಆಗಕ್ಕೆ ಆ ದುರ್ಗ ಕೈಗೆ ಮಗನಿಗೆ ಒಪ್ಕೊಂಡು ಮತ್ತೆ ಬೇಡ ಅಂತಂದ್ರು ಅಂತನ, ಅದಕ್ಕೆ ಅವ್ರ ಹತ್ರನೇ ಮಾತಾಡ್ಕೊಂಡು ಬಂದೆ. ಹಾ, ಅವರು ಸಿಕ್ಕಿದ್ರು, ಅಲ್ಲೇ ಮಾರ್ಕೆಟ್ ಹತ್ರ ಹೋಗಿದ್ದೆ. ಅದೇನೋ ಮಂಡಿಲಿ ಏನೋ ಲೆಕ್ಕ ಬರೀತಾರಂತಲ್ಲ, ಅವರು ಸಿಕ್ಕಿದ್ರು.
ಓ ಅದೇ ಅವರೇ, ಅವನ ಹೆಸರು ರಾಘು ಅಂತ ತಾನೇ, ರಾಘವೇಂದ್ರ. ನಾನು ನೋಡಿದ್ದೀನಿ, ಸರಿಯಾಗಿ ಮಾತಾಡ್ಸಿಲ್ಲ, ಜಾಸ್ತಿ ಊರಲ್ಲಿ ಇರಲ್ವಲ್ಲ ಅವನು. ಅಲ್ಲೇ ಕೆಲ್ಸಕ್ಕೆ ಹೋಗ್ತಾನಂತೆ, ಅಲ್ಲೇ ಎಲ್ಲೋ ರೂಮ್ ಮಾಡ್ಕೊಂಡು ಯಾರ ಜೊತೆಲ್ಲ ಇದ್ದಾನಂತೆ. ಏನಂದ? ಹಾಂ, ಏನೋ ಸೀತನ್ಗೆ ಕಾಯಿಲೆ ಗೀಲೆ ಅಂತೇಳಿ ಬೇಡ ಅಂತಂದ ಅಂತ ಹೇಳ್ತಾ ಇದ್ದೆ. ಹಾಂ, ಈಗ ನೀನು ಹೇಳಿದ್ಕೆ ಏನಂದ?
ನಾನು ಹೇಳ್ದೆ, ಈ ತರ ಏನೋ ಇನ್ನ ಒಂದ್ ನಾಲ್ಕೈದು ವರ್ಷದಿಂದ ಬರ್ತಾ ಇಲ್ಲ, ಅವಳು ಔಷಧಿ ತಿಂದಿದ್ದಾಳೆ, ಚೆನ್ನಾಗಿದ್ದಾಳೆ, ತುಂಬಾ ಒಳ್ಳೆ ಹುಡುಗಿ, ಮದುವೆ ಮಾಡ್ಕೊಳ್ಳಿ, ಒಂದ್ಸಲ ಹೋಗಿ ಸೀತನ ಹತ್ರ ಮಾತಾಡ್ಕೊಂಬನ್ನಿ, ನಿಮ್ಗೆ ಅಷ್ಟೊಂದು ಅನುಮಾನ ಇದ್ರೆ ಅಂತನ ಹೇಳ್ದೆ. ಸರಿ ಆಯ್ತು, ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಅಮ್ಮ ಏನಂಬುತ್ತೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅವರಂತೂ ಸ್ವಲ್ಪ ಹ್ಮ್ ನಾನು ಹೇಳಿದಕ್ಕೆ ಒಪ್ಕೊಂತಾರ ಒಪ್ಕೊಳ್ಳೋ ಥರ ಮಾತಾಡಿದ್ರಪ್ಪ. ಹ್ಮ್ ನನ್ನ ಹೋಟ್ಲಿಗೆ ಕರ್ಕೊಂಡು ಹೋಗಿ ಟೀ ಕುಡಿಸಿ ಕಳ್ಸಿದ್ರು. ಹ್ಮ್ ಒಳ್ಳೆಯವ್ರು ಅವರು. ಆದ್ರೆ ಆ ಅಕ್ಕಯ್ಯ ದುರ್ಗಕ್ಕಯ್ಯ ಏನಂದುತ್ತೋ ಏನೋ ಅದೇ ಭಯ. ಹ್ಮ್ ಆ ಅಕ್ಕಯ್ಯ ಒಂದು ಒಪ್ಕೊಂಡ್ರೆ ಸೀತನ್ಗೆ ಅವ್ರ ಜೊತೆನೆ ಮದುವೆ ಮಾಡ್ಬಿಡ್ಬೋದು. ಹ್ಮ್
ಹೌದಾ, ಹೆಂಗೋ ಬಿಡು, ನಿನ್ನ ಫ್ರೆಂಡು ಇದೇ ಊರಿಗೆ ಬರ್ತಾಳಲ್ಲ.
ಅಯ್ಯೋ, ಇನ್ನು ಮದ್ವೆಗೆ ಒಪ್ಕೋಬೇಕಲ್ಲ. ಹಾ, ಒಂದ್ಸಲ ಹೋಗಿ ಮಾತಾಡ ಮಾತಾಡಿ ಹುಡುಗಿ ಹತ್ರ ಬೇಕಂದ್ರೆ ನಾನು ಬರ್ತೀನಿ ಅಂತ ಹೇಳ್ದೆ. ಆಯ್ತು ಅಂತ ಒಪ್ಕೊಂಡಿದ್ದಾರೆ. ನೋಡೋಣ, ಊರಿಗೆ ಬಂದ್ರೆ ಅವ್ರನ್ನು ಕರ್ಕೊಂಡು ಸೀತನ ಒಂದ್ಸಲ ಹೋಗಿ ಭೇಟಿ ಮಾಡಿಸಿ ಇಬ್ರು ಜೊತೆಗೆ ಮಾತಾಡ ಮಾತಾಡ್ಕೊಳ್ರಿ ಅಂತ ಹೇಳಿ ನೋಡೋಣ, ಏನಾದ್ರೂ ಮಾಡಿ ಒಪ್ಸಕ್ಕೆ ಪ್ರಯತ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಾದ್ರೂ ದೇವ್ರ ದಯೆಯಿಂದನ ಆ ಹುಡ್ಗ ಮನ್ಸು ಮಾಡಿದ್ರೆ ಮದ್ವೆ ಮಾಡ್ಬಿಡ್ಬೋದು.
ಹೌದಾ, ಆದರೆ ಅವ್ರ ಅಮ್ಮಯ್ಯ ಒಪ್ಕೋಬೇಕಲ್ಲ. ಅವ್ರ ಅಮ್ಮಯ್ಯ ಒಪ್ಕೊಂಡಿದ್ರೆ ಹೆಂಗೆ ಮದುವೆ ಮಾಡೋಕ್ಕಾಗುತ್ತೆ? ವಿರೋಧ ಮಾಡ್ಕೊಂಡು ಮದುವೆ ಮಾಡೋಕ್ಕಾಗಲ್ವಲ್ಲ.
ನೋಡೋಣ, ಮೊದಲು ಆ ಅಣ್ಣ ಒಪ್ಕೊಂಬ್ಲಿ, ಆಮೇಲೆ ಅವ್ರ ಅಮ್ಮನ ಒಪ್ಸಕ್ಕೆ ಪ್ರಯತ್ನ ಮಾಡೋಣ. ಹಾ,
ಹೌದಾ, ಸರಿ ಆಯ್ತು ಹಂಗಾದ್ರೆ ಸರಿ. ಹ್ಮ್ ಮತ್ತೆ ಇನ್ನೇನು ಉಪ್ಪಿನಕಾಯಿ ತಂದ್ಕೊಡ್ರಿ ಅಂತ ಹೇಳಿದ್ರ ಅಂಗಡಿಯವರು? ಹಾಂ
ತಂದ್ಕೊಡಮ್ಮ ಅಂತ ಹೇಳಿ ಒಂದ ಎರಡು ಅಂಗಡಿಯವ್ರು ಹೇಳಿದಾರೆ, ತಗೊಂಡೋಗಿ ಕೊಡೋಣ. ಒಂದ್ ಸ್ವಲ್ಪ ಇದಾವಲ್ಲ, ಅವನ್ನೇ ನಾಳೆ ತಗೊಂಡೋಗಿ ಕೊಡೋಣ. ಸ್ವಲ್ಪ ಸ್ವಲ್ಪ ಒಂದ್ ಹತ್ತತ್ತು ಬಾಟ್ಲಿಗಳು ಕೊಡೋಣ. ಆಮೇಲೆ ಅವೇನಾದ್ರೂ ಖರ್ಚಾದ್ರೆ, ಡಿಮ್ಯಾಂಡ್ ಏನಾದ್ರು ಬಂದ್ರೆ ನಮ್ಮ ಉಪ್ಪಿನಕಾಯಿಗೆ ಇನ್ನೂ ಜಾಸ್ತಿನ ಆರ್ಡರ್ ಕೊಡ್ತಾರಂತೆ ಅವರು. ಹಾ, ಆರ್ಡರ್ ತಂಬಿಟ್ಟು ಅವ್ರು ಎಷ್ಟು ಆರ್ಡರ್ ಕೊಡ್ತಾರೋ ಅಷ್ಟನ್ನು ಕೊಟ್ಟು ಬರೋಣ. ಹ್ಮ್
ಸರಿ ಆಯ್ತು, ಹಂಗೆ ಮಾಡೋಣ. ಆ, ಲಸ್ಮಕ್ಕಯ್ಯ ಬಾ. ಲಸ್ಮಕ್ಕಯ್ಯ, ಯಾಕೆ ಹಂಗೆ ನಿಂತ್ಕೊಂಡೆ? ಬಾ, ಯಾಕೆ ಬಂದಿದ್ದೆ? ಏನ್ ಬೇಕು?
ಏನು ಇಲ್ಲಪ್ಪ, ಗಂಡ ಹೆಂಡತಿ ಏನೋ ಮಾತಾಡ್ತಿದ್ರಲ್ವಾ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡೆ. ಏನ್ ಮಾತಾಡ್ತಾರೋ ಮಾತಾಡ್ಲಿ ಅಂತಾನ. ಹ್ಮ್, ಏನಮ್ಮ ಸುಜಿ, ಎಲ್ಲಿಗೆ ಹೋಗಿದ್ದೆ ನೀನು? ಹಾ, ಏನೋ ಹೇಳ್ತಿದ್ದೆ ನಿನ್ ಗಂಡತ್ತಾಗೆ, ಏನೋ ಆರ್ಡ್ರು ಗೀಡ್ರು ಅಂತನ, ಏನು ಉಪ್ಪಿನಕಾಯಿಗೆ ಯಾವ್ದಾದ್ರು ದೊಡ್ಡ ಆರ್ಡರ್ ಬಂತ ಹೆಂಗೆ? ಅಯ್ಯೋ, ದೊಡ್ಡ ಆರ್ಡರ್ ಇಲ್ಲ, ಏನೂ ಇಲ್ಲ, ಚಿಕ್ಕದೇನೆ. ನಾವು ಅದೇ ಸುನೇತ್ರ ಉಪ್ಪಿನಕಾಯಿ ಅಂತ ಮಾಡ್ತಿದ್ವಲ್ಲ, ನಾ ನಾನು ನನ್ನ ತವ್ರ ಮನೆಗೆ, ನಾನು ಮತ್ತೆ ನೇತ್ರಕ್ಕೇನು, ಹಾ ಅದೇ ಅಂಗಡಿಗಳಿಗೆಲ್ಲ ನಾವು ಹೋಗಿ ಕೇಳ್ಕೊಂಬಂದೆ. ಈಗ ಬೇರೆ ತರ ಉಪ್ಪಿನಕಾಯಿ ಮಾಡ್ತಾ ಇದೀವಿ, ಅದಕ್ಕೆ ಬೇರೆ ಹೆಸರಿಟ್ಟಿದೀವಿ, ಟೇಸ್ಟ್ ಮಾತ್ರ ಅದೇ ಇರುತ್ತೆ ಅಂತ ಹೇಳ್ದೆ. ತಂದ್ಕೊಡಮ್ಮ ನೋಡೋಣ, ಅವೇನಾದ್ರೂ ಚೆನ್ನಾಗಿ ಹೋದ್ರೆ ಸ- ಈ- ಜಾಸ್ತಿ ಆರ್ಡರ್ ಕೊಡ್ತೀವಿ, ಸದ್ಯಕ್ಕೆ ಸ್ವಲ್ಪ ತಗೊಂಬಂದ್ ಕೊಡು ಅಂತ ಹೇಳಿದ್ದಾರೆ. ನೋಡೋಣ, ಒಂದು ಹತ್ತತ್ತು ಬಾಟ್ಲಿ ತಗೊಂಡೋಗಿ ಕೊಡೋಣ ಅಂತ ಇದ್ದೀನಿ. ಹಾ, ಹೋಗಿದ್ನಲ್ಲ, ಎಲ್ಲ ಕೇಳ್ಕೊಂಬಂದೆ. ಹಾ, ಓ ಹೌದೇನು? ಮತ್ತೆ ಆ, ಏನೋ ರಾಘು ಹತ್ರ ಮಾತಾಡ್ತೀನಿ, ಏ, ನೋಡೋಣ ಹೇಳ್ತೀನಿ ನಾನು ಅಂತ ಹೇಳ್ತಿದ್ದೆ. ಏನಾದ್ರೂ ಅವನೇನಾದ್ರೂ ಮಾತಾಡ್ಸ್ಕೊಂಬಂದೋ ಹೆಂಗೆ? ಹಾ, ಹ್ಞೂ ಕಳ್ಳಸ್ಮಕಯ್ಯ, ಅದನ್ನೇ ಹೇಳೋಣ ಅಂತ ನಿಮ್ಮನೆ ಹತ್ರನೇ ಬರೋಣ ಅನ್ಕೊಂಡೆ. ಹೆಂಗೋ ನೀನ್ ಇಲ್ಲೇ ಬಂದಿದ್ದು ಒಳ್ಳೇದೇ ಆಯ್ತು ತಗ. ಹಾ, ಆ ಹುಡ್ಗನೇ ಸಿಕ್ಕಿದ್ರು ಅಲ್ಲಿ. ಏ, ಮಂಡಿ ಹತ್ರ ಹೋಗಿದ್ದೆ. ನಮ್ಮ ಅಂಗಡಿ ಮೊದ್ಲು ಕೊಡ್ತಿದ್ವಲ್ಲ ಅಂಗಡಿ ಓನರ್ದೇ ಅದು ಮಂಡಿ, ಅವ್ರ ತಮ್ಮಾರ್ದೇನೋ ಅಂತೆ. ಅವರು ಅಲ್ಲೇ ಇದ್ರು. ಹಾ, ಹಾಗೂ ಅವರು ಸಿಕ್ಕಿದ್ರು. ನಾನು ಹೇಳಿದ್ಕೆ ಅವರು ಸರಿ ಆಯ್ತು ನೋಡೋಣ ಅಂತ ಹೇಳಿದ್ದಾರೆ. ನಾನೇ ಬರ್ತೀನಿ ಒಂದ್ಸಲ ಮಾತಾಡೋಣ ಅಂತನ. ಅದಕ್ಕೆ ಯಾವತ್ತಾದ್ರೂ ಒಂದ್ ದಿವಸ ಬರ್ರಿ, ರಜೆ ಇದ್ದಾಗ ನಾನು ಕರ್ಕೊಂಡು ಹೋಗ್ತೀನಿ, ಸೀತನ ಜೊತೆ ಮಾತಾಡಕ್ಕಾಗುತ್ತೆ ಅಂತ ಹೇಳಿದೆ. ಸರಿ ಆಯ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಏ, ಏನಂತಾರೋ ಗೊತ್ತಿಲ್ಲ ಒಟ್ನಲ್ಲಿ ನೋಡೋಣ. ಒಟ್ನಲ್ಲಿ ಅವರು ಒಂದ್ ಸ್ವಲ್ಪ ಆಮ್, ಸೀತಂದು ಆ, ಕಾಯಿಲೆ ಬಗ್ಗೆ ಎಲ್ಲನ ಸ್ವಲ್ಪ ಕನಿಕರ ತೋರ್ಸಿದ್ರು ಅವರು. ಹ್ಮ್, ಒಳ್ಳೆಯವರು, ಒಳ್ಳೆ ಹುಡುಗ ಅಂತ ಅನ್ನಿಸ್ತು ನನಗೂನು. ನೋಡೋಣ ಏನಾಗುತ್ತೋ ಏನೋ, ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸೀತಾ ತುಂಬಾ ಮೆತ್ತನಳು. ಹೌದಾ, ಸರಿ ನಮ್ಮ, ಹೆಂಗೋ ನೀನ್ ಮಾಡೋ ಪ್ರಯತ್ನಕ್ಕೆ ಆ ಸೀತನ್ಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು. ನಿಮ್ಗೂ ಆ ದೇವರು ಒಳ್ಳೇದ್ ಮಾಡ್ತಾನೆ, ನಿಮ್ ವ್ಯಾಪಾರನೂ ಚೆನ್ನಾಗಾಗುತ್ತೆ. ಹಾ, ಹೆಂಗೋ ಗಂಡ ಹೆಂಡತಿ ಇಬ್ರು ಅವನ ಅಂಗಡಿ ನೋಡ್ಕೊಂತಾನೆ, ನೀನು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿ ಸಂಪಾದನೆ ಮಾಡ್ರಿ. ಹಾ, ನೀವುನು ದೊಡ್ಡದೊಂದ್ ಮನೆ ಕಟ್ಟಿಸ್ರಂತೆ. ಹಾ, ಆ ಕಾಳಮ್ಮ ನೇತ್ರಗೆ ಎದಿಗೊದ್ದಂಗೆ ನೀವುನು ಸಂಪಾದನೆ ಮಾಡ್ರಿ. ಹಾ, ನಿಮ್ಮ ಅಪ್ಪಯ್ಯನ ಆಸ್ತಿ ಏನು ತಮ್ಮದಂಗೆ ಸ್ವಂತವಾಗಿ ದುಡ್ದು ಸಂಪಾದನೆ ಮಾಡಿ ಸಾಧಿಸ್ರಿ. ಹಾ, ಅವಾಗ ನೋಡಿ ಹೊಟ್ಟೆ ಉರ್ಕೋಬೇಕು ಆ ನೇತ್ರನು ಕಾಳಮ್ಮನು. ಏನೋ ನೋಡೋಣ ಕಳ್ಳಸ್ಮಕಯ್ಯ, ದೇವ್ರ ದಯೆ, ನಾವು ಪ್ರಯತ್ನ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ? ಅದಕ್ಕೆ ನಾವು ನಮ್ಮ ಕೈಲಿ ಏನಾಗುತ್ತೋ ಮಾಡಕ್ಕೆ ಅದನ್ನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಹ್ಮ್, ನಮ್ಮ ಮನೆಯವರು ಅಂಗಡಿ ನೋಡ್ಕೊಂತವ್ರೆ, ಅದು ವ್ಯಾಪಾರ ಪರವಾಗಿಲ್ಲ, ಅದು ಇದು ಸಾಲ ಗೀಲ ಅಂತ ತಗೊಂಡೋಗ್ತಾರೆ. ಆ ಏನೋ ಪರವಾಗಿಲ್ಲ, ಆ, ಒಂದ್ ದಿವಸದ ಕೂಲಿ ಎಲ್ಲ ಹುಟ್ಟುತ್ತೆ. ಇನ್ನು ಏನಾದ್ರೂ ಚೆನ್ನಾಗಿ ವ್ಯಾಪಾರ ಆಗಿ ಟೌನ್ನಾಗಿದ್ದರೆ ಪರ್ವಾ ಇನ್ನೂ ಒಂದಿಷ್ಟು ಲಾಭ ಜಾಸ್ತಿ ಬರೋದು ಅನ್ಸುತ್ತೆ. ಹಳ್ಳಿ ಅಲ್ವಾ, ಆ, ಜನಗಳು ಅದು ತಗೊಂಡು ಹೋಗಲ್ಲ ಎಲ್ಲನ. ಐದು ರೂಪಾಯಿ ಹತ್ತು ರೂಪಾಯಿ ಅಷ್ಟೇ, ವ್ಯಾಪಾರ ಜಾಸ್ತಿ ಮಾಡಲ್ಲ. ಹಂಗೇನೆ ಈಗ ಮೊದ್ಲಿಗಿನ್ನ ಈಗ ಚೆನ್ನಾಗ್ ಆಗ್ತೈತೆ. ಹೊಸ್ದಾಗ್ ಅಂಗಡಿ ಇಟ್ಟಾಗ ಇನ್ನೂ ಯಾರೋ ಬರ್ತಿರ್ಲಿಲ್ಲ, ಈಗೆಲ್ಲ ಬರ್ತಾ ಇದಾರೆ, ಮಸ್ತಾಗ್ ಬರ್ತಾರ ಅಲ್ವೇನಕ್ಕಂತ. ವ್ಯಾಪಾರ ಚೆನ್ನಾಗ್ ಆಗುತ್ತೆ ತಾನೇ? ಆ, ಸೂಜಿ ನೋಡಿ ಸುಮಾರು ಅಂತವಳೆ.
ಆಗುತ್ತೆ ಕಣ್ ಲಸ್ಮಕ್ಕಯ್ಯ, ಆಗುತ್ತೆ. ಅದೇ ಸಾಲ ಎಲ್ಲ ಕೊಡೋರೆಲ್ಲ ಕೊಟ್ಟರೆ ನಮಗೆ ದಿವಸಕ್ಕೆ ಏನಿಲ್ಲ ಅಂತಂದ್ರೂ ಒಂದು ಐವತ್ತರಿಂದ ನೂರು ರೂಪಾಯಿ ಲಾಭ ಆಗ್ಬೋದು ಅನ್ಸುತ್ತೆ. ಹಾಂ.
ಹೆಂಗೋ ಬಿಡಪ್ಪ, ಒಟ್ನಲ್ಲಿ ಆಗ್ತೈತಾನೆ. ಹಾ, ಸೂಜಿನೂ ಇವಾಗ ಉಪ್ಪಿನಕಾಯಿ ಮಾಡ್ತಾ ಇದ್ದಾಳೆ, ಅವಳದು ಒಂದ್ ಸ್ವಲ್ಪ ವ್ಯಾಪಾರ ಚೆನ್ನಾಗಿ ಕೈ ಎತ್ತಿ ಚೆನ್ನಾಗಿ ಲಾಭ ಬಂದ್ರೆ ಅವಾಗ ನೀವು ಚೆನ್ನಾಗಿ ಆಗ್ತೀರಾ. ಹಾ, ಯಾರಿಗ್ ಗೊತ್ತು ಯಾರ್ಯಾರ ಹಣೆ ಬರ್ದಾಗೆ ಏನೇನು ಬರ್ದೈತಿ ಅಂತನ. ಹಾ, ನಿಮ್ಗೂ ಒಳ್ಳೇದು ಆದ್ರೂ ಆಗ್ಬೋದು ಮುಂದಕ್ಕೆ ಹೋಗ್ತಾ ಹೋಗ್ತಾ.
ಸರಿ, ಹಂಗೋ ನಿಮ್ಮಂಥ ದೊಡ್ಡವರ ಆಶೀರ್ವಾದ ಕಣ್ಲಸ್ಮಕ್ಕಯ್ಯ. ಹಾಂ, ಬರ್ರಿ, ಏನಾನ ಕೊಡ್ಲಾ, ತಿಂತೀರಾ? ಹಾಂ ಲಸ್ಮಕ್ಕಯ್ಯ ಕೂತ್ಕೋ, ಖಾರ ಹಾಕಿರೋ ಕಡಲೆ ಬೀಜ ಇದ್ದಾವೆ, ಕೊಡ್ತೀನಿ.
ಅಯ್ಯೋ ಏನು ಬೇಡ ಕಣಪ್ಪ, ಕಡಲೆ ಬೀಜ ಗಿಡ್ಲೆ ಬೀಜ ಏನ್ ತಿಂಬಲ್ಲ ನಾನೇನು. ಹಾ, ಇರ್ಲಿ ಬಿಡು, ನಾನು ಹಿಂಗೆ ಹೋಗ್ತಿದ್ದೆ, ಇಲ್ಲಿ ಸೂಜಿ ನೋಡಿದ್ನಲ್ಲ, ಹಾ ಅದಕ್ಕೆ ಮಾತಾಡ್ಸೋಣ ಅಂತನ ಬಂದೆ ಅಷ್ಟೇನೆ. ಹಾ, ನಾವು ಇವು ಮೆಕ್ಕೆಜೋಳ ಕೊಯ್ತಾ ಇದೀವಿ, ಹೋಗ್ಬೇಕು ಹೊಲ್ತಕ್ಕೆ. ಹಾ ಹೌದೇನು, ಮೆಕ್ಕೆಜೋಳ ಕೊಯ್ತಾ ಇದೀರಿ? ಹ್ಞೂ, ಬೆಳಗ್ಗೆಯಿಂದ ಕೊಯ್ತಾ ಇದ್ರು. ನಾನು ಹಿಂಗೆ ಒಂದ್ ಸ್ವಲ್ಪ ನೀರು ಖಾಲಿ ಆಗಿದ್ವು, ಅದಕ್ಕೆ ನೀರು ತಗೊಂಡೋಗೋಣ ಅಂತನ ಬಂದೆ. ಅಲ್ಲಿ ಇದ್ರ ತಕ್ಕೆ ನಲ್ಲಿ ತಗೆ ಬಿಂದಿಗೆ ಇಕ್ ಬಂದೆ, ಅಲ್ಲಿ ಯಾರೋ ಇದ್ರು, ಅದಕ್ಕೆ ಅವ್ರು ಹಿಡ್ಕಂಬ್ಲಿ ಅಂತ ಇಟ್ಲ ಬಂದೆ. ನೀನ್ ನೋಡಿನಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನ. ಹ್ಞೂ ಸರಿ ಅಮ್ಮ, ಹೊಲ್ತಕ್ಕೆ ಹೋಗ್ಬೇಕು, ನೀರು ತಕೊಂಡು ಹೋಗ್ತೀನಿ. ಹ್ಞೂ ಸರಿ ಆಯ್ತು ಕಣಪ್ಪ, ಹಾ ಹೋಗು. ಹಾ ನೋಡೋಣ, ಹಾ ರಾಘು ಅಣ್ಣ ಬಂದ ಊರಿಗೆ ಬಂದ್ಮೇಲೆ ನೋಡೋಣ, ಅವ್ರನ್ನ ನಮ್ಮೂರಿಗೆ ಕರ್ಕೊಂಡೋಗಿ ಸೀತನ್ ಜೊತೆ ಭೇಟಿ ಮಾಡಿಸ್ತೀನಿ. ಹಾ ಏನಂತಾರೆ ಏನಾಗುತ್ತೋ ಅಂತ. ಸರಿ ಅಮ್ಮ ಆಯ್ತು. ಸರಿ ಕಣ್ರಿ, ನಾನು ಮನೆ ಹತ್ರ ಹೋಗ್ತೀನಿ, ಬರ್ತೀರೇನ್ ಬೀಗ ಹಾಕೊಂಡು?
ಅಯ್ಯೋ ಈಗ ಯಾಕೆ ಬರೋಣ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ. ವ್ಯಾಪಾರ ಆಗೋದು ಬೇಡವಾ, ಬೀಗ ಹಾಕೊಂಬಂದ್ರೆ. ನೀನು ಹೋಗು, ನೀನು ಹೋಗಿ ಸುಸ್ತಾಗಿದೆಯಾ ಅನ್ಸುತ್ತೆ, ಹೋಗಿ ಊಟ ಮಾಡಿ. ಉಪ್ಪಿನಕಾಯಿ ಮಾಡ್ಬೇಕೇನೋ ಅಲ್ಲಿ ಶೆಡ್ ಹತ್ರ ಹೋಗಿ ಏನೇನು ಮಾಡಬೇಕು ಮಾಡೋಗಿ ಹೋಗಿ. ನಾನು ಸ್ವಲ್ಪ ಹೊತ್ತು ಬರ್ತೀನಿ ಆಮೇಲಿಂದನ.
ಹ್ಞೂ ಸರಿ ಆಯ್ತು ಬಿಡಿ, ನಾನು ಮನೆ ಹತ್ರ ಹೋಗಿ ಅತ್ತೆ ಇದ್ರೆ ಅತ್ತೆನ ಕರ್ಕೊಂಡು ಅಲ್ಲೊಂದು ಸ್ವಲ್ಪ ಎಷ್ಟು ಬಾಟ್ಲಿ ಇದೆ ನೋಡ್ಕೊಂಡು, ಇನ್ನೇನಾದ್ರೂ ಉಪ್ಪಿನಕಾಯಿ ಮಾಡಕ್ಕೆ ಏನಾದ್ರು ಮಾವಿನಕಾಯಿ ಎಲ್ಲ ಇದ್ರೆ ಅವನ್ನೆಲ್ಲ ಹಚ್ಚಿಕ್ಕಬೇಕು. ಸರಿ ಹೋಗ್ತೀನಿ ನಾನು.
ಆಯಿತು ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.